ದ್ರುಪದಜೆ, ಮನುಷ್ಯನ ಆಸೆಗೆ ಕೊನೆ ಎಂಬುವುದಿಲ್ಲ. ಕಲ್ಪನೆಯ ರೆಕ್ಕೆಗಳು ಹಾರಿ ಹಾರಿ ದಣಿದವು ಆಸೆಯ ಕೊನೆಯ ಕಾಂಬುದಕ್ಕೆ. ಕೇವಲ ಅರಸೊತ್ತಿಗೆಯ ಆಸೆಯಿಂದಲವೇ ಈ ಯುದ್ಧವನ್ನು ಪ್ರಾರಂಭಿಸಿರುವುದು. ರಾಜರಾಜರ ಭೂಮಿಗಾಗಿ ಬಡಿದಾಡಿದರೆ ಅವರವರ ಪಕ್ಷಾಭಿಮಾನದಲ್ಲಿ ಬಡ ಜನರು ಹೆಮ್ಮೆಯ ನಿಂತು ಹೊಡೆದಾಡಿ ಸಾಯಬೇಕಲ್ಲವೇ? ಇದೊಂದು ವಿಕೃತಿ ಈ ಭಾರತೀಯ ಸುಕೃತಿಗೆ. ಪಾಂಚಾಲಿ, ಇಂದಿನ ಯುದ್ಧದಲ್ಲಿ ಕರ್ಣನ ಕೈ ಮಿಗಿಲಾಯಿರುವುದು. ಇದುವರೆಗೂ ಕೌಂಟೇಯರನ್ನು ಕೃಪಾದೃಷ್ಟಿಯಂ ಕಾಣುತ್ತಿದ್ದ ಜಯಲಕ್ಷ್ಮಿ ಜಾರುವಳೇನೋ ಕೌರವೇಶ್ವರನ ಕಡೆ. ದ್ರುಪದಜೆ, ಒಟ್ಟಾರೆ ಆ ಕರ್ಣನನ್ನು ಕೊಲ್ಲುವುದು ಸಾಧ್ಯವಿಲ್ಲ ದೇವಿ ಈ ಪಾಂಡವರಿಗೆ.
ಏನು, ಕರ್ಣನನ್ನು ಕೊಲ್ಲುವುದು?
ಅರಕ್ಷಣಂ ಈ ಬಲ್ಗದೆಗೆ.
ಓ ವೃಕೋದರನೇ, ಬಕಾಸುರನಲ್ಲ ಆ ಅಂಗರಾಜ ಕರ್ಣ. ಕೊನೆಗೆ ದಾರಿ ತೋರದು ಈ ಭೀಮ ಶಕ್ತಿಗೆ ತೊಡಕು ಬಿಚ್ಚದು ಆ ಧನುರ್ವೇದ ಮಂತ್ರಗಳ ಸಾಕಲಾಟದಲ್ಲಿ.
ಹೀಗೆ ಹೀಗೆ ಬಂಡಿಬ್ಬರು ಕರ್ಣನನ್ನು ಆ ಶಬ್ದ ಮಂಡಿದರು.
ಹೀಗೆ ಬನ್ನಿ.
ಇದನ್ನೇ ಉಚ್ಚರಿಸುವರು ಎಡದ ಶಾಂತಿಗೆ ಮೆಚ್ಚಿದವರು. ಬೆಟ್ಟದಂತಹ ಹೃದಯದನು ಅಕ್ಕಿ ಕಂಕಣವ ಎತ್ತರದ ಹೊಳೆ ನೆಟ್ಟಗೆ ನಿಂತಿದೆ. ಎಟ್ಟಿಸುತ್ತೆ ಎಟ್ಟಿಸುತ್ತೆ ಈ ಸಗಶಕ್ತಿಯನ್ನೇ ಬಿಟ್ಟು ಹೊರಡು. ಆನೆ ಮಾರಿ ಮೃತ್ಯುಂಜಯನೊಂದಿಗೆ ಮೊರೆ ಹಿಡಲಿಕ್ಕೆ ಆ ಬಳಿಕ ಕರ್ಣ ಒಂದು ಕೀಚಕ.
ಬರಿಯ ಶಬ್ದಾಡಂಬರ.
ಆಡಂಬರದ ಅಂಗವಟ್ಟಲ್ಲ ಈ
ಆಡಂಬರ! ಆಡಂಬರದ ಅಂಗವಟ್ಟಲ್ಲ ಈ ಭೀಮನನು. ಆ ಮಾರಿಯನೇ ಏಳು
ದಿಕ್
ಅವನ ಪಸುಡಿಯನೇ
ದಿಕ್ ನಾದು.
ನಾದನು.
ಬಳಿಕ ಅಂದ ಬಳಿಕ ಧರ್ಮರಾಜನ್ ಈ ಭೀಮನಿಗೆ ಆ ಕರ್ಣ
ಕೇವಲ ಕೀಟಾಣು.
ಕೇವಲ ಕೀಟಾಣು.
ಓ ಬಲಭೀಮನೇ, ಕೇವಲ ಬಲಶಾಲಿಗಳಿಗೆ ಪ್ರವೇಶವಿಲ್ಲ ಇಂದಿನ ವಿಜ್ಞಾನದ ಪ್ರಪಂಚದಲ್ಲಿ. ತಿರಸ್ಕಾರವೆನ್ನದೆ ವಿಜ್ಞಾನಕ್ಕೆ ಪುರಸ್ಕಾರವೆಂದು ತಿಳಿದುಕೋ ಈ ನನ್ನ ಉದ್ಗಾರ. ಓ ಬಲಭೀಮನೇ, ಆ ರಾವಣನ ತಲೆ ಕುಟ್ಟಿ ಚೆಲ್ಲುವಂತಹ ಬೆಟ್ಟದಂತಹ ಶಕ್ತಿ ಹನುಮಂತನಲ್ಲಿರಲಿಲ್ಲ. ಆ ಧನುರ್ವೇದ ಕೋವಿದನಾದ ರಾವಣನ ವಿಜ್ಞಾನದ ಅಣುಶಕ್ತಿಯ ಮುಂದೆ ಹನುಮ ಶಕ್ತಿ ಅಸಮರ್ಥವೆಂದು ಬಗೆದು ಸುಜ್ಞಾನಿಯಾದ ಹನುಮಂತ ವಿಜ್ಞಾನಿಯಾದ ರಾಮನ ಬಾಣದಿಂದ ರಾವಣನ ವಧೆ ಮಾಡಿಸಲಿಲ್ಲವೇ? ಅಂತೂ ವಿಜ್ಞಾನದ ಅಣುಶಕ್ತಿಗೆ ಹನುಮ ಶಕ್ತಿಯೇ ತಲೆಬಾಗುತ್ತಿದೆ ಎಂಬುದು ಅಥರ್ವಣ ವೇದದ ಅರ್ಥಗರ್ಭಿತವಾದ ಮಾತು.
ಆದರೆ ಏನಾಯಿತು ಧರ್ಮಾವತಾರ? ಆ ಅಜ್ಞಾನದ ಶಕ್ತಿಯನ್ನೇ ಮುರಿದೊಗೆಯುವ ಮಹಾಶಕ್ತಿಯೊಂದಿದೆ ಸಾಂಖ್ಯಯೋಗದಲ್ಲಿ. ಒಂದು ವೇಳೆ ವಿದ್ವಾಂಸ ಮಿತಿ ಮೀರಿ ನಡೆದು, ಹಿಂಸೆಯ ಹಾದಿಯೊಳ ಮಿತಿ ಮೀರಿ ನಡೆದು ಅಪಾರ ಅತ್ಯಕಾಂಡ ನಡೆಸಿದರೆ ಸಾವು ನೋವಿನಲ್ಲಿ ನಡೆಯುತ್ತಿರುವ ಪೃಥ್ವಿಯನ್ನು ಎತ್ತಿ ಸಂರಕ್ಷಿಸುವ ಶಕ್ತಿ ಉಂಟು ಸಾಂಖ್ಯಯೋಗ.
ಪಾಂಡವರ ಜೀವಿತವೇ ಸೊಂಟ, ನಮ್ಮ ಪಲ್ಲಿದ ಕೊಲ್ಲನೆ ಕಪಿಲ, ಆ ಕುರುಕ್ಷೇತ್ರವೇ ಪಾಂಡವರ ಹೋರಾಟವೇ ಕಠಿಣ ಸಾಧನೆ. ಇಂತಿರೇ ಮೂರ್ತಿವಂತ ವಿಜ್ಞಾನಿಯೇ ಆಗಿರಲಿ ಆ ಕರ್ಣ. ಆ ಕರ್ಣನ ತಲೆ ತೆಗೆದವರೇ ಸಾಂಖ್ಯರು, ಈ ಕುಂತಿಯ ಮಕ್ಕಳು.
ಎಲ್ಲಾದರೂ ಆ ಕರ್ಣನನ್ನು ಕೊಲ್ಲುವುದು ಕಠಿಣ.
ಅಗ್ರಜ.
ಯಾವುದು
ಅಮ್ಮ ಧನಂಜಯ, ಆ ಕರ್ಣನನ್ನು ಕೊಲ್ಲುವುದು ಈ ಪಾಂಡವರಿಗೆ ಸಾಧ್ಯವಿಲ್ಲಂತೆ.
ಅಣ್ಣ.
ಈಗಂತೂ ಅಣ್ಣನವರ ಉದ್ಗಾರ.
ಸತ್ಯ, ತ್ರಿವಾರ ಸತ್ಯ.
ಕೃಷ್ಣದೇವ, ಇಂದಿನ ರಣಾಂಗಣ ತುಂಬಿ ಬಂದಿದೆ ಕರ್ಣರ ಸಾಯನದಿಂದ.
ಸತ್ಯ, ತ್ರಿವಾರ ಸತ್ಯ. ವಿಷಮವೀರನು ಕ್ಷಾತ್ರ ತೇಜನು ಸಮರಸೂರನು ಸೂತ ಪುತ್ರನು. ಭೀಮ,
ಕೃಷ್ಣ, ಆ ಕರ್ಣ ಕ್ಷಾತ್ರ ತೇಜರೇ.
ವಿಕ್ರಮ ವೀರನೋ ಕ್ಷಾತ್ರ ತೇಜನು ಸಮರ ಸೂರನು ಸೂತ ಪುತ್ರನೋ ಆ ವಿಷದ ಬೊಬ್ಬಳಿಕೆಯನ್ನು ಎಪ್ಪಿಸುವಂತ ವಿಷವಾಯುವನೇ ಹುಟ್ಟಿಸುವನು, ಬೆಂಕಿ ಮಳೆಯನ್ನೇ ಬೀಳಿಸುವನು, ಕೋಲ್ ಮಿಂಚಿನ ಕೆಂಗಡಿಗಳನ್ನು ತುಂಬುವನು. ಹೆಚ್ಚೇನು ಹೇಳಲಿ? ಸಮಯ ಸಾಧಿಸಿದರೆ ವಿಶ್ವ ಬ್ರಹ್ಮಾಂಡದ ಗೋಲಕಗಳನ್ನು ಗಿರ ಗಿರವೆ ತಿರುಗಿಸುವನು ತನ್ನಯ ವಿಜ್ಞಾನದ ನೈಪುಣ್ಯದಲ್ಲಿ ಆ ಮಹಾರಥಿ ಕರ್ಣರಾಯನು.
ಅನ್ನ ಕೊಟ್ಟು ಬಣ್ಣಿಸಿದೆಯ ಬಾಯಿ ತುಂಬ ಆ ಕರ್ಣನನ್ನು. ಆ ಜ್ಞಾನಿಗಳ ರಸ, ಯೋಗಿಗಳ ದೊರೆ, ನಿನ್ನ ನಿನ್ನ ಬಲಗೊಂಡ ಪಾಂಡವರ ಭವಿತವ್ಯದ ಮಸೂರಿನಲ್ಲಿ ಬೆಳಗುತ್ತಿದೆ ಜಯಶ್ರೀಯ ಒಂದೊಳಗಳಿಗೆಯಲ್ಲಿ ಮಂಗಳಾರತಿ.
ಈ ಕೃಷ್ಣನ ಮೇಲಿಟ್ಟ ನಿನ್ನ ಭಕ್ತಿ ನಂಬಿಕೆಗಳಿಗೆ ಎಣೆಯೇ ಇಲ್ಲ. ಧನ್ಯ ಧನ್ಯ ಭೀಮಸೇನ, ಇಂತಹ ಕಲ್ಪನೆಗಳ ಕನಸು ಕಾರಣಿಗೆ ತಿಳಿಸು. ಆ ಏಕೆ ಧರ್ಮಾವತಾರ?
ಸತ್ಯವಿದೆ ಶ್ರೀಕೃಷ್ಣನೇ, ಇಂದಿನ ಬಲ್ಲೆದ ಬಿಲ್ಲಾಳವೇ ಆ ಮಹಾರಥಿ ಕರ್ಣರಾಯ.
ವೈರಾಗ್ಯ ಬಾಳಿಗಿಮ್ಮನು ಕೊಟ್ಟ ತಲೆ ಕೆಳಕ ವೇದಾಂತಿಗೆ ಕರ್ಣ ಬಲ್ಲಿದ ಬೆಲ್ಲಾಳವಾಗಿ ಕಂಡಿರುವುದು ಸಹಜ.
ಇದೇನು ನಿಮ್ಮ ನಗೆಯಿಂದ ಸಿರಿ ದೊರೆಯುತ್ತಿದೆಯೇ ಧರ್ಮರಾಜನು? ನೀವಿಟ್ಟಿರುವ ನಂಬಿಕೆ ಇಡಿಗಂಟು. ರಾಜನ್, ಯೋಗೇಶ್ವರ ಕೃಷ್ಣ, ಧನುರ್ಧಾರಿ ಪಾರ್ಥ ಇವರಿಬ್ಬರಲ್ಲಿ ವಿಜಯಲಕ್ಷ್ಮಿ ವಾಸ್ತವ್ಯ ಎಂಬ ವ್ಯಾಸವಾಣಿಗೆ ಅಪವಾದ ಉಂಟೆ?
ಉಂಟು ಉಂಟು ತ್ರಿಪದಜೆ.
ಹ್ಮ್ ಹ್ಮ್
ಮನುಷ್ಯನು ಮಾಡುವ ಸಿದ್ಧಾಂತಕ್ಕೆ ತೀರ್ಪಿಗೆ ಅಪಜಯ ಇದ್ದೇ ಇದೆ. ಆದರೆ ಆ ಪರಬ್ರಹ್ಮದ ಸಿದ್ಧಾಂತ ಮಾತ್ರ ನಿತ್ಯ ಸಿದ್ಧಾಂತ. ಒಟ್ಟಾರೆ ಆ ಕರ್ಣನನ್ನು ಕೊಲ್ಲುವುದು
ಅರ
ಧರ್ಮದ ನರರ ಹಣೆ ಗಂಡಿನ ಕಾಳಾಗ್ನಿಯು ಕಿತ್ತುಂಟುನ್ನ ಈ ಬೆಂಕಣಿಯಲ್ಲಿ.
ಆಹಾ ಅರ್ಜುನ, ಎಲ್ಲಿ ನೋಡಿದಡನ್ನು ಆರಿಸಲಿಕ್ಕೆ ಜಿಗಿದು ಬರುವನು ಜಲಗಂಗೆ. ಶಿವನ ಜಡೆಯನ್ನು ಬಿಟ್ಟು ಕರ್ಣನ ವರುಣಾಸ್ತ್ರ ಪ್ರಯೋಗದಲ್ಲಿ.
ಏನಾದರೂ ನಾನೆತ್ತೆ ವೇಣುಗೋಪಾಲನೇ, ಆ ಪಾಶುವನಿಂದ ಕೊಡಲ್ಪಟ್ಟ ಪಾಶುಪದಾಸ್ತ್ರ ಅಜೇಯವಾದದ್ದು.
ನಿಜ ನಿಜ ಕೃಷ್ಣ, ಪಾರ್ಥನ ಪಾಶುಪತಾಸ್ತ್ರದಿಂದ ಪರಬ್ರಹ್ಮ ರಂಗಿಣಿ, ಕಮ್ಮಿಂಚಿನ ಕಂಗಿಣಿ ಅಟ್ಟ ಆಸದಿಂದ ದಟ್ಟೈಸಿ ಕಿಕ್ಕಿರಿದು ಜಡಿದಾಗ ಬೆಟ್ಟವೇ ಹುಡಿ ಹೊಡೆದು ಆಡಿ ಹೋಗುವುದು. ಆಮೇಲೆ ಕೃಷ್ಣ, ಆಮೇಲೆ ಹೊರಡ ನಾವ ಗಿಡದ ತೊಪ್ಪಲು.
ಭೀಮ, ಅರ್ಜುನನ ಪಾಶುಪತಾಸ್ತ್ರ ಕೇವಲ ಪೆಡಂಭೂತ ಮಾತ್ರ.
ಧರ್ಮಜ, ಪಾಶುಪತಾಸ್ತ್ರವನ್ನು ಪರಮೂತವೆಂದು
ಏನಿದು ಅನಾಹುತ ವಿನಾಕಾರಣ?
ಸಕಾರಣ.
ಅಕಾರಣ ಪಾಶುಪತಾಸ್ತ್ರವನ್ನು ನಿಂದಿಸಿದ ಈ ಕೈ ನಾಲಿಗೆಯವನನ್ನು ಕೊಲ್ಲುವೆನೆಂದು ಪ್ರತಿಜ್ಞೆ ಮಾಡಿರುವೆ. ಸರಿ, ದೂರಾಗು ದೂರಾಗು ಸ್ವಾಮಿ.
ನನ್ನ ಕೊರಳಾಣೆ, ಕುಂತ ಮಾತೆಯಾಣೆ, ಶ್ರೀಕೃಷ್ಣನಾಣೆ, ಕೈಯ ತಡೆಯಿರಿ ಕೇವಲ ಐದು ಕ್ಷಣಗಳವರೆಗೆ. ಅದಾವ ವಿಧಿಯ ಕುತ್ತು ತುತ್ತೆಂದು ಬಂದಿತು. ಓ ಕೃಷ್ಣ ಮುರಾರಿ, ವಿಚ್ಛೇದನೆಗೆ ಪ್ರಚ್ಛನ್ನ ಕಲಿಕೆಯೇ?
ತಂಗಿ, ವಸ್ತ್ರಾಪಹರಣ ಸಮಯದಲ್ಲಿ ನನ್ನನ್ನು ನೀನು ಕೂಗಿ ಕರೆದಂತೆ ಈ ಕ್ಷಣದಿ ಕೂಗಿ ಕರೆ ಆ ಪಾರ್ವತೀ ದೇವಿಯನ್ನು. ಕೇಳಿಸಲಿ ನಿನ್ನ ಕರೆ, ನಿನ್ನ ಮೊರೆ. ನಿನ್ನ ಮೊರೆ ಕೇಳಿ ಮೈದೋರುಗಳು ಆ ಮಹಾದೇವಿ. ಅವಳೇ ಪರಿಹರಿಸಬಲ್ಲಳಮ್ಮ ಈ ವಿಷಮಯ ಸಮಯವನ್ನು.
ಆಗಲಿ ಅಣ್ಣ.